ರೈತರಿಗೆ ಲಾಭದಾಯಕ ಬೆಲೆ, ರೈತರಿಗೆ ಲಾಭದಾಯಕ ಬೆಲೆ, ರೈತರಿಗೆ ಲಾಭದಾಯಕ ಬೆಲೆ, ರೈತರಿಗೆ ಲಾಭ.
ಪ್ರತಿ ಕಾರ್ಖಾನೆಯಲ್ಲೂ ತೂಕ ಮಾಪನ ಯಂತ್ರವನ್ನು ಪ್ರತಿ ಸ- ಕಾರ್ಖಾನೆಯಲ್ಲೂ ತೂಕ ಮಾಪನ ಯಂತ್ರವನ್ನು ಪ್ರತಿ ಕಾರ್ಖಾನೆಯಲ್ಲಿ ಆ, ತೂಕ ಮಾಪನ ಯಂತ್ರ, ಪ್ರತಿ ಫ್ಯಾಕ್ಟರಿಯಲ್ಲಿ ರಿಕವರಿ ಮಾಪ.
ಸರ್ಕಾರಕ್ಕೆ, ರೈತ ವಿರೋಧಿ ಕೃಷಿ ಸಚಿವ ಚಲುವರಾಯ ಸ್ವಾಮಿಗೆ, ರೈತ ವಿರೋಧಿ ಚಲುವರಾಯ ಸ್ವಾಮಿಗೆ, ರೈತ ವಿರೋಧಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ರೈತ
ಸಕ್ಕರೆ ಸಚಿವರಿಗೆ, ಕೃಷಿ ಸಚಿವ ಚಲುವರಾಯ ಸ್ವಾಮಿಗೆ, ಕೃಷಿ ಸಚಿವ ಚಲುವರಾಯ ಸ್ವಾಮಿಗೆ.
ಭಾರತ್ ಮಾತಾ ಕಿ. ಕರ್ನಾಟಕದಲ್ಲೇ ಒಂದು ಬೆಲೆ ಇದೆ, ಇಡೀ ದೇಶದಲ್ಲೇ ಒಂದು ಬೆಲೆ ಇದೆ. ಇಡೀ ದೇಶದಲ್ಲಿ ನಾಲ್ಕು ಸಾವಿರ ನಾಲ್ಕುನೂರು ಒಂದು ರಾಜ್ಯದಲ್ಲಿ, ಒಂದು ರಾಜ್ಯದಲ್ಲಿ ಒಂದರಲ್ಲಿ ನಾಲ್ಕು ಸಾವಿರ ರೂಪಾಯಿ, ಒಂದು ಸಾವಿರ ಮೂರು ಸಾವಿರದ ಐನೂರು ಕೊಡ್ತಾ ಇದ್ದಾರೆ. ಆದರೆ ಮತ್ತೆ ಕರ್ನಾಟಕದಲ್ಲಿ ಉತ್ತರ ಕರ್ನಾಟಕ ಒಂದು ದರ, ದಕ್ಷಿಣ ಕರ್ನಾಟಕ ಒಂದು ದರ ಕೊಡ್ತಾ ಇದ್ದಾರೆ. ಈ ಏನು ದಕ್ಷಿಣ ಕರ್ನಾಟಕದಲ್ಲಿ ಒಂಬತ್ತು ಫ್ಯಾಕ್ಟ್ರಿ ಇದ್ವು, ಈ ಒಂಬತ್ತು ಫ್ಯಾಕ್ಟ್ರಿಗಳು ಮೂರು ಸಾವಿರದ ಇನ್ನೂರ ತೊಂಬತ್ತು ರೂಪಾಯಿ ದರ ಕೊಡ್ತಾ ಇದ್ದಾರೆ. ಈ ಮೂರು ಸಾವಿರದ ಇನ್ನೂರು ಮೂರು ಸಾವಿರದ ಇನ್ನೂರ ತೊಂಬತ್ತಲ್ಲಿ ಕಟಾವು ದರ ಕಟಾವು ದರ ಒಂದು ಸಾವಿರ ರೂಪಾಯಿ ಹೋಗುತ್ತೆ. ಕಟಾವು ದರ ಒಂದು ಸಾವಿರ ರೂಪಾಯಿ ಹೋಗುತ್ತೆ. ಇನ್ನು ರೈತ ಸಿಗ್ತಾರೆ ಎರಡು ಸಾವಿರದ ಇನ್ನೂರ ತೊಂಬತ್ತರಿಂದ ಎರಡು ಸಾವಿರದ ಐನೂರು ರೂಪಾಯಿ ಸಿಗುತ್ತೆ. ಈ ದರನ ಗಾಣದವರೇ ಕೊಡ್ತಾ ಇದ್ದಾರೆ. ಗಾಣದವ್ರು ಇವತ್ತು ಎರಡು ಸಾವಿರದ ನಾನ್ನೂರು ರೂಪಾಯಿ ಕೊಡ್ತಾವ್ರೆ. ಎರಡು ಸಾವಿರದ ನಾನ್ನೂರು ರೂಪಾಯಿಗೆ ಒಂದು ಸಾವಿರ ಕಟಾವು ದರ ಸೇರಿಸಿದ್ರೆ ಮೂರು ಸಾವಿರದ ನಾನ್ನೂರು ರೂಪಾಯಿ ಗಾಣದ ಮಾಲೀಕರಿಗೆ ಕೊಡ್ತಾವ್ರೆ. ಅವರು ಕಬ್ಬಾರಿದ್ರೆ ಖರ್ಚಿನಲ್ಲಿ ಹತ್ತರಿಂದ ಹದಿನೈದು ಪರ್ಸೆಂಟು ಜ್ಯೂಸ್ ಹೊಂಟೋಗುತ್ತೆ. ಮತ್ತು ಈ ಥರ ಯಾವುದೇ ಉತ್ಪನ್ನ ಇಲ್ಲ. ಅವರು ಯಾವುದೇ ಉತ್ಪನ್ನ ಇಲ್ದೇ ಅವರು ಬರೀ ಬೆಲ್ಲ ಒಂದೇ ನಂಬ್ಕೊಂಡು ಸರಿಯಾಗಿ ಕಬ್ಬಾರದೆ ಮೂರು ಸಾವಿರದ ನಾನ್ನೂರು ರೂಪಾಯಿ ಕೊಡ್ತಾವ್ರೆ. ಫ್ಯಾಕ್ಟ್ರಿಯಲ್ಲಿ ಮೂರು ಸಾವಿರದ ಇನ್ನೂರ ಇನ್ನೂರ ತೊಂಬತ್ತು ರೂಪಾಯಿ ಕೊಡ್ತಾರೆ. ಇದು ಯಾವ ನ್ಯಾಯ ಸ್ವಾಮಿ? ಫ್ಯಾಕ್ಟ್ರಿಗಳಲ್ಲಿ ಹೊಡ್ತಾ ಇರ್ತಕ್ಕಂಥ ಕಬ್ಬಲ್ಲಿ ಎಥನಾಲ್ ಒಂದು ದುಡ್ಡು ಕೊಟ್ಟು ಸಾಕು ನಮಗೆ. ಎಥನಾಲ್ ದುಡ್ಡು ಎಷ್ಟು ಬರ್ತದೆ, ಡಿಸ್ಟಿಲರಿ ಎಷ್ಟು ದುಡ್ಡು ಬರ್ತದೆ, ಗೋಧಿ ಸರ್ ವಿದ್ಯುತ್ ಎಷ್ಟು ಬರ್ತದೆ, ಇದೆಲ್ಲ ಸುಮಾರು ಲೆಕ್ಕ ಹಾಕಿದ್ರೆ ಹದಿನೈದು ಸಾವಿರ ರೂಪಾಯಿ ಮೇಲೆ ಕಬ್ಬಿಗೆ ಒಂದು ಟನ್ ಕಬ್ಬಿಗೆ ಹದಿನೈದು ಸಾವಿರ ರೂಪಾಯಿ ಮೇಲೆ ಸಿಗುತ್ತೆ. ಆದ್ರೆ ನಮ್ಗೆ ಕೊಡ್ತಾ ಇರೋದಷ್ಟು ಬರೀ ಎರಡು ಸಾವಿರದ ಮುನ್ನೂರು ರೂಪಾಯಿ ರೇಟ್ ಕೊಡ್ತಾ ಇದ್ದಾರೆ. ಆದ್ದರಿಂದ ದಯಮಾಡಿ ಇನ್ನು ಮುಂದಕ್ಕಾದ್ರೂ ನಮಗೂ ಸಹ ಉತ್ತರ ಕರ್ನಾಟಕದ ದರನೇ ಮೂರು ಸಾವಿರದ ಇನ್ನೂರೈವತ್ತು ರೂಪಾಯಿ ಕೊಡಬೇಕು, ಮೂರು ಸಾವಿರದ ಐನೂರೈವತ್ತು ರೂಪಾಯಿ ಕೊಡಬೇಕು. ಮತ್ತು ಕಟಾವು ದರ ಮತ್ತು ಕಬ್ಬಿನ ಸಾಗಣೆಗೆ ವೆಚ್ಚವನ್ನು ಸರ್ಕಾರ ವಹಿಸ್ಕೋಬೇಕು, ಮತ್ತು ಬರಿ ವಹಿಸ್ಕೊಂಡು ಕೊಡಬೇಕು. ಮುಂದಿನ ದಿನಗಳಲ್ಲಿ ಮಾಡಿದ್ರೆ ಉಗ್ರ ಪ್ರತಿಭಟನೆ ಮಾಡ್ತೀವಿ. ಮತ್ತು ಈಗ ಹೊಡೆದಿರ್ತಕ್ಕಂಥ ಕಬ್ಬಿಗೆ ಐನೂರು ರೂಪಾಯಿ ಬೋನಸನ್ನು ಕೊಡಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. ಈ ವರ್ಷ ಹೊಡೆದಿರ್ತಕ್ಕಂಥದ್ದು ಏನಾಗಿದೆ ಅಂದರೆ ಒಂದು ಉಪ್ಪಿನ ಮೂಟೆ ದರ ಎರಡು ಸಾವಿರದ ಸಾವಿರದ ಎಂಟು ರೂಪಾಯಿ ಆಗಿದೆ. ಸಾ ಹೋದ ವರ್ಷ ಸಾವಿರದ ಮುನ್ನೂರು ರೂಪಾಯಿ ಇದ್ದದ್ದು ಈಗ ಸಾವಿರದ ಎಂಟು ರೂಪಾಯಿ ಉಪ್ಪಿನ ರೇಟ್ ಆಗಿದೆ. ಒಂದು ಮೂಟೆಗೆ ಐನೂರು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಆದರೆ ರೈತರು ಕೊಡ್ತಾರೆ ಅಷ್ಟು ಒಂದು ಒಂದು ಟನ್ ಕಬ್ಬಿಗೆ ಬರೀ ಐವತ್ತು ರೂಪಾಯಿ ಜಾಸ್ತಿ ಮಾಡಿದ್ದಾರೆ, ನೂರಿಂದ ಐವತ್ತು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಆದರೆ ದಯಮಾಡಿ ಈಗ ಹೊಡೆದಿರ್ತಕ್ಕಂಥ ಕಬ್ಬಿಗೆ ಐನೂರು ರೂಪಾಯಿ ಬೋನಸ್ ಎಲ್ಲ ಮಣ್ಣು ದಕ್ಷಿಣ ಕರ್ನಾಟಕ ಕರ್ನಾಟಕದ ಎಲ್ಲ ಫ್ಯಾಕ್ಟ್ರಿ ಕೊಡಬೇಕು ಅಂತ ಈ ಸಮಯ ಕೇಳ್ಕೊತಾ ಇದ್ದೀನಿ. ನನ್ನ ಹೆಸರು ಬಿ ಪಿ ಅಪ್ಪಾಜಿ, ಜಿಲ್ಲಾಧ್ಯಕ್ಷರು.